ಎಲ್ಲ ಆತ್ಮೀಯರಿಗೂ ನಮಸ್ಕಾರಗಳು. ಅಂದಾಜು 19 ವರ್ಷದ ಹಿಂದೆ ನನ್ನ ಮಗಳು ದೀಪಾ ಸಿದ್ನಾಳ್ ಮತ್ತು ನಮ್ಮ ಅಳಿಯ ಶಿವಕಾಂತ್ ಸಿದ್ನಾಳ್ ಈ ಒಂದು ಡೈರಿ ಪ್ರಾಜೆಕ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿ ಬೈಲಹೊಂಗಲ್ ತಾಲೂಕಿನ ನೇಗಿನಹಾಳದ ಹಳ್ಳಿಯಲ್ಲಿ ಅದನ್ನು ಶುರು ಮಾಡಬೇಕು. ನಾ ಹೇಳಿದೆ, ನೋಡಪ್ಪ, ಅದು ನೇಗಿನಹಾಳ 47 ಕಿಲೋಮೀಟ್ರ್ ದೂರ ಇದೆ ಬೆಳಗಾವಕ್ಕೆ, ಇಲ್ಲೇ ಒಂದು 8 ಕಿಲೋಮೀಟ್ರ್ ನಾವು ಮಾಡಬೇಕು. ಅವಾಗ ವಿಜಯಕಾಂತ್ ಹೇಳಿದರು, ಇದು ಶಿವಕಾಂತ್ ಹೇಳಿದರು, ಇಲ್ಲ ರೀ, ಅದು ನಮ್ಮೂರು ಹುಟ್ಟೂರು, ಬೈಲಹೊಂಗಲ ತಾಲೂಕಿನಿಂದ ಬಂದವರು ನಾವು, ಆದ್ದರಿಂದ ಅಲ್ಲೇ ಮಾಡೋದು ಅಂತಂದ್ರೆ, ಆಯ್ತಪ್ಪ ಮಾಡು ಅಂತ ಹೇಳಿ. ಮತ್ತು ಶಿವಕಾಂತನ ವಿಚಾರ ಏನಿತ್ತಂದರೆ, ನಮ್ಮ ಊರಿನ ಮತ್ತು ನಮ್ಮ ಊರಿನ ಸುತ್ತಮುತ್ತಲಿನ ಸಂಖ್ಯೆ ಹುಬ್ಬಳ್ಳಿ ಇರ್ಬೋದು, ಬೈಲಹೊಂಗಲ ಇರ್ಬೋದು, ಮತ್ತಿನ್ನೇನು ಹಳ್ಳಿ ಅದಾವ ನಂಗೆ ಗೊತ್ತಿಲ್ಲ, ಅಲ್ಲಿ ಜನರಿಗೆ ಉದ್ಯೋಗಾವಕಾಶ ಸಿಗಲಿ, ಈ ಭಾಗದ ರೈತರಿಗೆ ಒಳ್ಳೆಯದಾಗಲಿ ಅಂಥೇಳಿ ಯೋಚನೆ ಮಾಡಿದರು. ಹಾಗಾಗಿ 18 ವರ್ಷದಿಂದ ವಿಜಯಕಾಂತ್ ಡೈರಿ ಮತ್ತು ಫುಡ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಸಂಸ್ಥೆಯನ್ನು ಮಾಡಿ ಭಾಳ ಯಶಸ್ವಿಯಾಗಿ ಮಾಡಿದರು. ನಾನು ಮಾಡುವಾಗ ಹೇಳಿದೆ, ನಾನಂತೂ ಬರೀ ರಿಸ್ಕ್ ತೊಗೊತೀನಿ, ಎಷ್ಟು ಆಳಿದೆ ಅನ್ನೋದು ಯೋಚನೆ ಮಾಡಲ್ಲ, ನಾನು ಡೈವ್ ಹೊಡೆದು ಬಿಡ್ತೀನಿ. ಆದರೆ ಮಿಕ್ಕದವ್ರಿಗೆ ಮಾತ್ರ ನಾನು ಸ್ವಲ್ಪ ಹುಷಾರಪ್ಪ ನೀನು, ಮತ್ತೆ ಹೆಚ್ಚು ಕಮ್ಮಿ ಆಗಬಾರ್ದು ನೋಡು, ನೀ IT ಕಂಪ್ನಿಯಲ್ಲಿ ಇದ್ದವನು, ಇದು ವೀಕೆಂಡು ಆ ಎಂಡು ಹಾಲಿಡೇ ಅಂಥೇಳಿ ನಡೆಯಂಗಿಲ್ಲ, ಮಿಲ್ಕ್ ಅಂದ್ರೆ 365 ಡೇಸ್ ನಾನು ಮಾಡ್ತೀನಿ ಅಂಥೇಳಿ ಅವನು ಛಲವಾಗಿ ತೊಗೊಂಡ. ಮತ್ತು ಪ್ರಾಡಕ್ಟ್ ನಾ ಒಂದೇ ಅವನಿಗೆ ಹೇಳಿದೆ, ನೋಡಪ್ಪ ನೀನು ನನಗಿಂತ ಹೆಚ್ಚಿಗೆ ಕಲ್ತಾವ, ನಿನಗೇನು ಹೇಳೋದೈತಿ, ಉತ್ತಮ ಪ್ರಾಡಕ್ಟನ್ನು ನೀವು ಕೊಟ್ಟರೆ ಡೆಫಿನೆಟ್ಟಾಗಿ ಯಶಸ್ವಿ ಸಾಧಿಸ್ತಿ, ಇಲ್ಲ ಇಲ್ಲ ಅಂತ. ಅದನ್ನು ಅವನು ಚಾಲೆಂಜಾಗಿ ತೆಗೆದುಕೊಂಡು ಶಿವಕಾಂತ್ ಉತ್ತಮ ಪ್ರಾಡಕ್ಟನ್ನು ಕೇವಲ ಹಾಲಿಗೆ ಮಾತ್ರ ಸೀಮಿತ ಮಾಡಲಿಲ್ಲ, ಮೈಸೂರು ಪಾಕು, ತುಪ್ಪ, ಹೀಗೆ ಅನೇಕ ಬೈ ಪ್ರಾಡಕ್ಟು, ಕರ್ಡು, ಲಸ್ಸಿ ಏನೇನೋ ಇದ್ದಾವೆ, ಭಾಳಷ್ಟು ಪ್ರಾಡಕ್ಟ್ಗಳನ್ನು ಮಾಡಿದ. ಅದರ ಜೊತೆಗೆ ಐಸ್ ಕ್ರೀಮ್ ಕೂಡ ಭಾಳ ಒಂದು ಅಧ್ಯಯನ ಮಾಡಿ ಉತ್ತಮವಾದಂಥ ವರ್ಲ್ಡ್ ಕ್ಲಾಸ್ ಫೆಸಿಲಿಟಿ ಫ್ಯಾಕ್ಟ್ರಿಯನ್ನು ಸ್ಥಾಪನೆ ಮಾಡಿ ಆ ಐಸ್ ಕ್ರೀಮ್ ಕೂಡ ಲಾಂಚ್ ಮಾಡಿದ.
ಮತ್ತು ನನ್ನ ಮಗಳು ದೀಪಾ ಮತ್ತು ಶಿವಕಾಂತ್ ಸಾಕಷ್ಟು ಪ್ರಯತ್ನಪಟ್ಟು ಆ ಐಸ್ ಕ್ರೀಮನ್ನು ಒಂದು ಉತ್ತಮ ಪಾಪ್ಯುಲರ್ ಐಸ್ ಕ್ರೀಮ್ ಆಗಿ ಮಾಡಿದರು. ಆದರೆ ಅದನ್ನು ಜಾಸ್ತಿ ದಿವಸ ಹಿಡಿದು ಇಟ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಹೇಗೆ ನಾನು ಕೂಡ ಪತ್ರಿಕೆ ಮಾಡಿದಾಗ ಮೊದಲ ಬಾರಿ ಜಾಸ್ತಿ ದಿವಸ ನನ್ನ ಕಡೆ ಅದು ಪತ್ರಿಕೆ ಉಳಿಲಿಲ್ಲ. ಅದೇ ಸಂದರ್ಭ ಇವರಿಗೆ ಬಂತು. ಅದನ್ನೇ ಐಸ್ ಕ್ರೀಮ್ ಡಿವಿಷನ್ ಮಾತ್ರ ಶಿವಕಾಂತ್ ಮತ್ತು ನನ್ನ ಮಗಳು ಸೇರಿ ದೇಶದ ಅತ್ಯಂತ ಪ್ರತಿಷ್ಠಿತ FMCG ಆದಂಥ ಹಿಂದೂಸ್ತಾನ್ ಯೂನಿಲಿವರ್, ನಾವು ಸಾಮಾನ್ಯವಾಗಿ ಅದು ಆಡ ಭಾಷೆಯಲ್ಲಿ HUL ಅಂಥೇಳಿ ಪ್ರಸಿದ್ಧಿಯನ್ನು ಪಡೆದಿದೆ. ಅಂಥ ಒಂದು ಉತ್ಕೃಷ್ಟ ಕಂಪನಿಗೆ ಈ ಪ್ರಾಡಕ್ಟನ್ನು ಹಸ್ತಾಂತರವನ್ನು ಮಾಡಿದ್ದಾರೆ. ನಂತರ ಆ HUL ಕಂಪನಿಗೆ ಇವರು 5-6 ವರ್ಷ ಈ ಬ್ರ್ಯಾಂಡನ್ನು ಪ್ರೊಡಕ್ಷನ್ ಕೂಡ ಮಾಡಿಕೊಟ್ಟಿದ್ದಾರೆ. ಅವ್ರದ್ದೆಲ್ಲ ಅಗ್ರಿಮೆಂಟ್ ಎಲ್ಲ ಮುಗಿದ ನಂತರ ನಮ್ಮ ಹಳೆಯ ಶಿವಕಾಂತ್, ಅಷ್ಟೊತ್ತಿಗೆ ಶಿವಕಾಂತನ ಆರೋಗ್ಯ ಸರಿ ಇದ್ದಿಲ್ಲ. ನಾನು ಐಸ್ ಕ್ರೀಮ್ ಮಾಡ್ತೀನಿ ಅಂತ ಹೇಳಿದಾಗ, ಆಯಿತು ನೋಡು, ಭಾಳ ಹುಷಾರಾಗಿ ಮಾಡು ಅಂತ ಹೇಳಿದಾಗ, ಆ ಕಿಂಗ್ ಐಸ್ ಕ್ರೀಮ್ ಅನ್ನೋದು ಹೆಸರು ಶಿವಕಾಂತ್ ಹುಡುಕಿ ಈ ಐಸ್ ಕ್ರೀಮನ್ನು ಲಾಂಚ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ. ಆದರೆ ದೇವರ ಸಂಕಲ್ಪನೆ ಬೇರೆ ಇತ್ತು. ಅವನಿಗೆ ಕಿಂಗ್ ಐಸ್ ಕ್ರೀಮ್ ಲಾಂಚ್ ಮಾಡುವಷ್ಟು ಸಮಯ ಅವನು ಬದುಕುಳಿಲಿಲ್ಲ. ಶಿವಕಾಂತ್ 4 ತಿಂಗಳ ಹಿಂದೆ ಹೊರಟು ಹೋದ ಮೇಲೆ ನಾನು ಅಂದ್ಕೊಂಡಿದ್ದೆ, ಇನ್ನೂ 2-3 ವರ್ಷ ಕಿಂಗ್ ಐಸ್ ಕ್ರೀಮು ಬರೋಲ್ಲ ಮಾರ್ಕೆಟಿಗೆ ಅಂತ. ಯಾಕಂದ್ರೆ ನನ್ನ ಮಗಳು ಮತ್ತು ಮೊಮ್ಮಕ್ಕಳು ಇಬ್ಬರು ಭಾಳ ಡಿಪ್ರೆಷನ್ನಲ್ಲಿದ್ದರು. ಆದರೆ ಡಿಪ್ರೆಷನ್ದಿಂದ ಹೊರಗೆ ಬಂದು ನಾವು ಐಸ್ ಕ್ರೀಮ್ ಚಾಲೂ ಮಾಡ್ತೀವಿ ಅಂತಂದರು. ಆದರೂ ಕೂಡ ನನಗೊಂದು ಕಾನ್ಫಿಡೆನ್ಸ್ ಇದ್ದಿಲ್ಲ. ಆಗಸ್ಟ್ 2ಕ್ಕೆ ಮಾಡ್ತೀವಿ, ಅವತ್ತು ನಂದು ಬರ್ತ್ಡೇನು ಮೊಮ್ಮಗನ ಬರ್ತ್ಡೇನು ಇದು ಅವತ್ತೇ ಮಾಡ್ತೀವಿ, ನನಗೆ ಕಾನ್ಫಿಡೆನ್ಸ್ ಇದ್ದಿಲ್ಲ. ಆದರೂ ಕೂಡ ಓಕೆ ಅಂತ ಹೇಳಿದೆ. ಭಾಳ ಕಷ್ಟಪಟ್ಟು ಇವತ್ತು ಲಾಂಚ್ ಮಾಡಿದ್ದಾರೆ. ಮತ್ತು ಇವತ್ತು ಎಲ್ಲ ರೇಂಜ್ ನನಗಂತೂ ತಿಳಿಯಂಗಿಲ್ಲ, ಒಂದು 50 ನಮೂನೆ ವೆರೈಟಿ ಐಸ್ ಕ್ರೀಮನ್ನು ಅವರು ಮಾಡುವ ಒಂದು ಸಂಕಲ್ಪವನ್ನು ಹೊಂದಿದ್ದಾರೆ. ಈ ಮಳೆಯಿಂದಾಗಿ ಅವರಿಗೆ ಪ್ರೊಡಕ್ಷನ್ ಮಾಡಲಿಕ್ಕೆ ಆಗಿಲ್ಲ ಅಂತ 4-5 ಪ್ರಾಡಕ್ಟ್ಗಳನ್ನು ಇವತ್ತು ಲಾಂಚ್ ಮಾಡ್ತಾ ಇದ್ದಾರೆ. ಮುಂದೊಂದು 7-8 ದಿವಸದಲ್ಲಿ ಮಿಕ್ಕದ ಒಂದು 40-50 ನಮೂನೆಯ ಐಸ್ ಕ್ರೀಮ್ಗಳು ಮಾರುಕಟ್ಟೆಗೆ ಬರ್ತಾವು ಅಂತೇಳಿ ಇವತ್ತು ನನಗೆ ವಿಜಯಕಾಂತ್ ತಿಳಿಸಿದ. ಮತ್ತು ಅವ ಒಂದು ಆತಂಕದಲ್ಲಿದ್ದ. ನೋಡೋದ ಈಗ ಭಾಳಷ್ಟು ಕಾಂಪಿಟೇಟರ್ಸ್ ಬರ್ತಾ ಇದ್ದಾರೆ ಮಾರ್ಕೆಟ್ನಲ್ಲಿ. ಈವನ್ ದೊಡ್ಡ ದೊಡ್ಡ ಕಂಪ್ನಿಯವರು, ಗುಜರಾತು, ಹೆಸರನ್ನು ಹೇಳೋದು ಬೇಡ ಇಲ್ಲಿ, ಗುಜರಾತು, ಬಾಂಬೆ ಎಲ್ಲರೂ ಇಲ್ಲಿ ಬರ್ತಾ ಇದ್ದಾರೆ. ಇದರಲ್ಲಿ ಹೇಗೆ ಮತ್ತೆ ನೀನು ನೋಡಿದ್ರೆ ಮಾಡೋ ಅಡ್ಡಿ ಇಲ್ಲ ಅಂತ ಹೇಳಿದಿ, ಮಾಡ್ತೀವಿ ನಾವು ಪ್ರಯತ್ನ, ಮತ್ತು ಹೇಗೆ ಅಂತ ಹೇಳಿ. ನೀವು ಉತ್ತಮ ಪ್ರಾಡಕ್ಟ್ ಕೊಟ್ಟರೆ ಈಗಾಗಲೇ ವಿಜಯಕಾಂತ್ ಡೈರಿಯ ಪ್ರಾಡಕ್ಟು ಈ ಭಾಗದ ಜನರಿಗೆ ಏನು ಹೊಸದಿಲ್ಲ, ನೀವು ಕೊಡು, ಡೆಫಿನೆಟ್ಲಿ ಚೆನ್ನಾಗಿ ಆಗುತ್ತೆ ಅಂತ. ಅಷ್ಟೇ ಅಲ್ಲ, ಕಳೆದ ತಿಂಗಳು ಅವನಿಗೆ ಹೇಳಿದೆ, ನೋಡಪ್ಪ, ನಾನು ಮತ್ತು ನನ್ನ ಮಗ ಆನಂದ ಬರೀ ಇಂಡಿಯಾದಾಗ ಅದೀವಿ ನಾವು, ಪೇಪರು ಟ್ರಕ್ಕು ಅಂತೇಳಿ. ನಿನ್ನೆ ಐಸ್ ಕ್ರೀಮನ್ನು ಭಾರತದ ಆಚೆ ತೆಗೆದುಕೊಂಡು ಹೋಗುವುದು ಒಂದು ಪ್ರಯತ್ನವನ್ನು ಮಾಡು. ಅದಕ್ಕೆ ಏನು ಮಾಡಬೇಕು? ಮುಂದಿನ ತಿಂಗಳು ಐಸ್ ಕ್ರೀಮ್ ಲಾಂಚ್ ಆದಮೇಲೆ ನೀನು ಮತ್ತು ನನ್ನ ಇನ್ನೊಬ್ಬ ಮೊಮ್ಮಗ ಶಿವ ಇಲ್ಲೇ ಕುಂತಾನ ಬಾಯಿ, ಇಬ್ಬರು ಕೂಡಿ ಮುಂದಿನ ತಿಂಗಳು ಇವ್ರಿಗೆ ಹೋಗಂತ ಹೇಳಿದ್ದೀನಿ. ದುಬೈಗೆ ಹೋಗಿ ಅಲ್ಲಿ ಕಿಂಗ್ ಐಸ್ ಕ್ರೀಮ್ ಲಾಂಚ್ ಮಾಡುವ ಒಂದು ಪ್ರಯತ್ನ ಮಾಡಿ ಅಂತ ಹೇಳಿದೆ. ನಾವು ಭಾಳ ಮಂದಿ ತಿಳ್ಕೊಂಡ್ರೆ ತಪ್ಪು ತಿಳ್ಕೊಂಡಾರೆ ಏನಂದರೆ ಸಂಕೇಶ್ವರ ಮುಟ್ಟಿದ್ದೆಲ್ಲನೂ ಚಿನ್ನ ಆಗುತ್ತೆ, ಹಂಗಿಲ್ಲ. ನಾ just I am a adviser. So ನಿಮಗೆ ಅಲ್ಲಿ ಏಜೆಂಟ್ರು ಸಿಗಬೇಕು, ಅದು ಸಿಗಬೇಕು, ಏನೇನೋ ಮಾತಾಡಿದರು. ಆಯ್ತಪ್ಪ, ನೀನು ದುಬೈದಾಗ ಏಜೆಂಟ್ರು ಸಿಗಲಿಲ್ಲ, ನನಗೆ ಏಜೆನ್ಸಿ ಕೊಡು, ನಾನು ನಡೆಸಿ ತೋರಿಸ್ತೀನಿ ice cream. So this is one type of you can lip sympathy ಅಂತೀರೋ, ಎನ್ಕರೇಜ್ಮೆಂಟ್ ಅಂತೀರೋ ಅಷ್ಟೇ. But I think today's his behaviour I observe that definitely he will overtake his father's vision, Shivakant Sidnal vision, ಮತ್ತು ಅವನಿಗೆ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಈ ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತುಂಬ ಚೆನ್ನಾಗಿ ನಮ್ಮ ಬಗ್ಗೆ, ನಮ್ಮ ಕಂಪನಿ ಬಗ್ಗೆ ಗೌರವಪೂರ್ವಕವಾಗಿ ಇಚ್ಛೆ ಮಾಡಿ ಮತ್ತು ಶಿವಕಾಂತನಿಗೆ ಆಶೀರ್ವಾದ ವಹಿಸಿದ್ದಾರೆ. ಆದ್ದರಿಂದ ವಿಜಯಕಾಂತನಿಗೆ ಆಶೀರ್ವಾದ ವಹಿಸಿದ್ದಾರೆ. ಆದ್ದರಿಂದ ಅವರಿಗೆ ಸಾಕಷ್ಟು ಒಂದು ಧೈರ್ಯ ಕೂಡ ಬಂದಿದೆ. ಅದೇ ರೀತಿ ಸನ್ಮಾನ್ಯ ಜಗದೀಶ್ ಶೆಟ್ಟರು ಕೂಡ ಕೇಂದ್ರದಲ್ಲಿ ಇವತ್ತು MP ಆಗಿ ಈ ಭಾಗದ ಒಂದು ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಹೇಳಿದರು, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ಪೀಕರ್ ಪರ್ಮಿಷನ್ ತೊಗೊಂಡು ಬಂದಿದ್ದೇನೆ ಅಂತೇಳಿ. ಭಾಳ ಅವರು ನಮ್ಮ ಮನೆತನದ ಮೇಲೆ ಇಟ್ಟಿದ ಪ್ರೀತಿ ಗೌರವಕ್ಕೆ ನಾವು ಚಿರಋಣಿಯಾಗಿದ್ದೀವಿ. ಮತ್ತು ಇನ್ನೊಂದು ಮಾತು ಹೇಳಿದರು, ಸಂಕೇಶ್ವರವರು ನಾವು ಭಾಳ ಸಿಕ್ಕಿಲ್ಲ ಅಂತೇಳಿ. ನಾವು ಅವರು ಹೆಚ್ಚು ಸಿಗೋದಂದ್ರೆ ಚುನಾವಣೆ ಟೈಮ್. ಈ ಸಲ ಚುನಾವಣೆ ಅವರು ಬೆಳಗಾವಿಗೆ ಬಂದು ನಿಂತಿದ್ದರಿಂದ ಸ್ವಲ್ಪ ದೂರ ಆಗಿಬಿಟ್ಟಿವಿ ನಾವು. ಮತ್ತು ಇನ್ನು ಮೇಲೆ ಈ ನನಗೆ ಬೆಳಗಾವಕ್ಕೆ ಹೆಚ್ಚು ಬರಲಿಕ್ಕೆ ಒಂದು ನೆವ ಬೇಕು ನನಗೆ, ಯಾವುದೋ ಒಂದು ಈ ವಿಜಯಕಾಂತ್ ಡೇರಿ ಸಲುವಾಗಿ ಏನಾರು ಒಂದು ನೆವ ಇಟ್ಕೊಂಡು ಅಥವಾ ಶೆಟ್ಟರು ಭೇಟಿಯಾಗೋ ಸಲುವಾಗಿ ನೆವ ಇಟ್ಕೊಂಡು ಇನ್ಮೇಲೆ ಮೊದಲಿನಕ್ಕಿಂತ ಹೆಚ್ಚು ಆ್ಯಕ್ಟಿವ್ ಆಗಿ ಈ ಭಾಗದಲ್ಲಿ ಬರ್ತೀನಿ. ಮತ್ತು ವಿಶೇಷವಾಗಿ ಶಿವಕಾಂತನ ನಾನು ಗಮನಿಸಿದಾಗ ಫ್ಯಾಕ್ಟ್ರಿ ಚಾಲೂ ಆದ ಮೇಲೆ ಇಲ್ಲಿ ಜನ ಎಷ್ಟು ಸಹಕಾರ ನೋಡ್ತಾರೋ, ಅವ್ರಿಗೇನು ಸರಿಯಾಗಿ ನಡ್ಸೋಕ್ಕಾಗುತ್ತೋ ಇಲ್ಲೋ ಎಲ್ಲ ಡೌಟ್ಫುಲ್ ಇತ್ತು. ಈ ಭಾಗದ ರೈತರು, ಹಾಲು ಪ್ರೊಡಕ್ಷನ್ ಮಾಡೋರು ತುಂಬ ಸಹಕಾರ ಮಾಡಿ, procurement is also very important factor. Fact ಆ ಒಂದು ಹಾಲು ಉತ್ಪಾದನೆ ಬೆಳಗಾವಿ ಜಿಲ್ಲೆ ಮತ್ತು ಕೊಲ್ಹಾಪುರ ಭಾಳ ಪ್ರಸಿದ್ಧಿ ಪಡೆದ್ರು ಕೂಡ procurement is a big challenge. ಯಾಕಂದರೆ ನಂದಿನಿ ಹಾಲು, ಸರ್ಕಾರಿ ಹಾಲು ಭಾಳ ಹಾವಳಿ ಇದೆ ಅವರು. ಯಾಕಂದರೆ ಅವ್ರಿಗೆ ಸ್ಪೆಷಲ್ ಇದನ್ನು ಕೊಡ್ತಾರಲ್ಲ ಗೌರ್ಮೆಂಟ್ ಆಫ್ ಕರ್ನಾಟಕ. ಹೀಗಾಗಿ ಅವರ ಎದುರಿಗೆ ಮಾಡೋದು ಭಾಳ ಕಷ್ಟ ಇದೆ. ಅಂಥದ್ರಲ್ಲಿ ಕೂಡ ಹಾಲು ಉತ್ಪಾದಕರು ನಮ್ಮ ಶಿವಕಾಂತನ ಹಿಂದೆ ನಿಂತು ಹಾಲನ್ನು ಉತ್ತಮ ಮಟ್ಟದ ಗುಣಮಟ್ಟದ ಹಾಲನ್ನು ಒದಗಿಸಿದ್ದಾರೆ. ಅದೇ ರೀತಿ ಸಿಬ್ಬಂದಿ ಕೂಡ ಇವತ್ತು ಅಂದಾಜು ನನಗೆ ಗೊತ್ತಿಲ್ಲ, 1,000ಕ್ಕೂ ಹೆಚ್ಚು ಸಿಬ್ಬಂದಿ ಇದ್ದಾರೆ ಮತ್ತು ಸಾವಿರಾರು ಜನ ಮಿಲ್ಕ್ ಸಪ್ಲೈಯರ್ ಇದ್ದಾರೆ, ಲಕ್ಷ.